ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ತೆಗೆದಿಟ್ಕೊಳ್ತಾ ಇದ್ದೇನೆ ಇನ್ನೊಂದು ಪಾತ್ರೆಯಲ್ಲಿ, ಇನ್ನೊಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೇನೆ. ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಕೂಡ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ತೇನೆ. ಸ್ವಲ್ಪ ಫ್ರೈ ಆಗಲಿ. ಒಂದು ಲೀಟರ್ ಹಾಲು ಹಾಕಿಕೊಳ್ತೇನೆ ಈಗ. ಹಾಲು ಕುದಿಲಿಕ್ಕೆ ಪ್ರಾರಂಭ ಆಯಿತು. ಈಗ ಇದಕ್ಕೆ ಸಕ್ಕರೆ ಹಾಕ್ತೇನೆ. ನಾಲ್ಕು ಲವಂಗ, ಎರಡು ಏಲಕ್ಕಿಯನ್ನು, ಇಲ್ಲಿ ಏಲಕ್ಕಿಯನ್ನು ಪುಡಿ ಮಾಡಿದ್ದೇನೆ, ಲವಂಗ ಇಡಿಯೇ ಉಂಟು, ಇದನ್ನು ಇದಕ್ಕೆ ಹಾಕ್ತೇನೆ. ಹುರಿದಿರುವಂತಹ ಸೇಮಿಗೆಯನ್ನು ಹಾಕ್ತಾ ಇದ್ದೇನೆ. ಶ್ಯಾವಿಗೆ, ಸೇಮಿಗೆ ಎರಡು ವಿಧಾನದಲ್ಲಿ ಕರೀತಾರೆ ಇದನ್ನು. ಈಗ ಹುರಿದಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ತಾ ಇದ್ದೇನೆ ಇದಕ್ಕೆ. ನಾನು ಕೊನೆಯಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಕೂಡ ಹಾಕ್ತೇನೆ. ಒಂದು ಸ್ಪೂನಷ್ಟು ತುಪ್ಪ.
ನೋಡಿ, ವರ್ಷ ಪಾಯಸ ತಿಂತಾ ಇದ್ದಾನೆ. ಹೇಗಿದೆ ವರ್ಷ?
ಚೆನ್ನಾಗಿದೆ.
ಸಮಾಧಾನ ಆಯ್ತಾ?
ಆಯ್ತು.
ಬಾ, ನಿನ್ನೆ ರಾತ್ರಿ ಹೇಗಿತ್ತು? ನನಗೆ ಪಾಯಸ, ನನಗೆ ಪಾಯಸ. ಅಷ್ಟು ಆಸೆ ಆಗಿತ್ತಾ? ಯಾಕೆ ಆಸೆ ಆದದ್ದು?
ಯಾಕಂದ್ರೆ ಗೊತ್ತಿಲ್ಲ. ಲವಂಗ.
ಹಲ್ಲಿಗೆ ಒಳ್ಳೆದು.
ನಾವು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು ಬಿ ಸಿ ರೋಡಿಗೆ, ಹಾಗಾಗಿ ನಾವು ಹೋಗ್ತಾ ಇದ್ದೇವೆ, ನಾನು ಮತ್ತು ಹಸ್ಬೆಂಡ್. ಇದು ವಿಡಿಯೋದಲ್ಲಿ ವಾಯ್ಸ್ ಕ್ಲಿಪ್ಪಿಂಗ್ ಏನೋ ಸರಿ ಬಂದಿರಲಿಲ್ಲ, ಮ್ಯೂಟ್ ಆಗಿತ್ತು, ಗೊತ್ತಾಗಲಿಲ್ಲ ನನಗೆ, ಅದಕ್ಕೆ ವಾಯ್ಸ್ ಕೊಡ್ತಾ ಇದ್ದೇನೆ ಈಗ. ನಾವು ಮೊಬೈಲ್ ಫೋನ್ ತರಲಿಕ್ಕೆ ಹೋಗ್ತಾ ಇರೋದು. ನಂದು ಹಸ್ಬೆಂಡಿಂದು ಮೊಬೈಲ್ ಫೋನ್ ಹಾಳಾಗಿತ್ತು, ಹಾಗೆ ನಾನು ಹೇಳ್ತಿದ್ದೆ ಅವ್ರ ಹತ್ರ ಹೊಸ ಮೊಬೈಲ್ ನನಗೆ ಕೊಡಿ ಅಂತ ಹೇಳಿ, ಅದೇ ಮಾತಾಡ್ತಾ ಹೋಗ್ತಾ ಇದ್ದೇವೆ ನಾವು.
ಇಲ್ಲಿ ಒಂದು ಕಡೆ ರೋಡ್ ಸೈಡಲ್ಲಿ ದೊಡ್ಡ ನೀರಿದ್ದು ತೊಟ್ಟಿ ಮಾಡಿದ್ದಾರೆ ನೋಡಿ, ಮಳೆ ನೀರಿದ್ದು ಇಂಗು ಗುಂಡಿ ಇರಬೇಕದು. ಆಮೇಲೆ ಇಲ್ಲಿ ಕೆಳಗಡೆ ಕಾಣೋದೆಲ್ಲ ಇದೆ ಅಂತ ಗೊತ್ತಿಲ್ಲ, ಡ್ರ್ಯಾಗನ್ ಫ್ರೂಟ್ ಇದ್ದು ಗಿಡ ತುಂಬಾನೇ ಇಲ್ಲಿ ಮಾಡಿದ್ದಾರೆ. ಡ್ರ್ಯಾಗನ್ ಫ್ರೂಟ್ ಇದು ತುಂಬ ಚಂದ ಕಾಣ್ತದೆ ನೋಡಲಿಕ್ಕೆ ಕೂಡ. ನಾನು ಈ ಕಡೆ ಫಸ್ಟ್ ಟೈಮ್ ಬಂದಿರೋದು ನೋಡಿ. ಇದೆಲ್ಲ ಡ್ರ್ಯಾಗನ್ ಫ್ರೂಟ್ ಇದು ಗಿಡ ನೋಡಿ ರೋಡ್ ಸೈಡಲ್ಲಿ ಎಷ್ಟು ದೊಡ್ಡದಾಗಿದೆ, ಚಂದ ಕೂಡ ಕಾಣ್ತದೆ ನೋಡಲಿಕ್ಕೆ. ಕೆಲವುದ್ರಲ್ಲಿ ಡ್ರ್ಯಾಗನ್ ಫ್ರೂಟ್ ಆಗಿತ್ತು ಕೂಡ.
ಡ್ರ್ಯಾಗನ್ ಫ್ರೂಟ್ ತೋಜೊಂದು ಉಂತುಲೆ.
ನೋಡಿ, ಇದರಲ್ಲಿ ಒಂದು ಡ್ರ್ಯಾಗನ್ ಫ್ರೂಟ್ ಆಗಿದೆ ನೋಡಿ. ಇಲ್ಲಿ ಡ್ರ್ಯಾಗನ್ ಫ್ರೂಟಿನ ಜೊತೆ ಜೊತೆಗೆ ತರಕಾರಿ ಕೂಡ ಮಾಡಿದ್ದಾರೆ. ಬೂತ್ ಕುಂಬಳಕಾಯಿ ಅಂತ ಹೇಳ್ತೇವಲ್ಲ, ಕರ್ಕುಂಬಳ ಅಂತ ಹೇಳ್ತೇವೆ ನಾವಿಲ್ಲಿ. ಅದು ಬೂದು ಕುಂಬಳಕಾಯಿ ನೋಡಿ ಇಲ್ಲಿ ಕಾಣ್ತದೆ, ದೊಡ್ಡ ದೊಡ್ಡದಿತ್ತು ಇಲ್ಲಿ ನೋಡಿ. ಅದು ವೈಟ್ ವೈಟ್ ಎಲ್ಲ ಕಾಣ್ತಾ ಉಂಟಲ್ಲ, ಅದು ಬೂದು ಕುಂಬಳಕಾಯಿ ನೋಡಿ. ಇಲ್ಲಿ ಒಂದು ಉಂಟು. ಅಲ್ಲಲ್ಲ ಗುವೆಲ್ದುಲೆ ಬಿಡ್ತಿತ್ತೆ. ಇಲ್ಲಿ ನೋಡಿ ಎಷ್ಟು ದೊಡ್ಡ ಮರ ಇಲ್ಲಿ ಉಂಟು ನೋಡಿ ತುದಿಯಲ್ಲಿ. ವರ್ಷ ಪೆಜ್ಜಿಲೆಪ್ಪು ವರ್ಷ ಗುವೆಲ್ದಂಚು ಪೋಯಿನ ಪೆಜ್ಜ ಚಲ ಇಂಚಿದ ಪೆಜ್ಜಲ್ಲ ಪೆಜ್ಜಿ. ನಾವೀಗ ಕೆಳಗೆ ಮನೆಗೆ ಹೋಗುದು ಪುನರ್ಪುಳಿ ಕೊಯ್ಲಿಕ್ಕೆ. ಪುನರ್ಪುಳಿ ಅಂದ್ರೆ ಕೋಕಂ, ಕನ್ನಡದಲ್ಲಿ ಎಂತ ಹೇಳ್ತಾರೆ, ಮಿರಿಂಡ.
ಹಾ
ಹಾ, ಮಿರಿಂಡ ಎಂತದ ಹೇಳ್ತಾರೆ, ಬಿರಿಂಡ ಎಂತದ ಹೇಳ್ತಾರೆ. ಹೌದು.
ಹೌದಾ?
ಹಾ, ಪುನರ್ಪುಳಿ, ಕೋಕಂ, ಬಿರಿಂಡ.
<laughs>
ನಮ್ದು ಸ್ಪೈಡರ್ ಮ್ಯಾನ್ ಅದು.
ಹೌದು, ಅದೇ
ನೋಡಿ, ಸ್ಪೈಡರ್ ಮ್ಯಾನ್ ಅನ್ನು ನೋಡಿದ್ದೀರಾ? ನೋಡಿರ್ಲಿ. ಹ್ಮ್ ಅದು ಮರ ಸ್ವಲ್ಪ ಸಪೂರ ಇತ್ತು, ಅದಕ್ಕೆ ಒಂದು ಲೆ ಏಣಿ ಇಟ್ಟು ಅದರ ಮೇಲೆ ಹತ್ತಿ ಕೊಯ್ದದ್ದು. ಈ ಕಡೆ ನಾವು ಬ್ಲೂ ಕಲರ್ ಪ್ಲಾಸ್ಟಿಕ್ ಹಾಕಿದ್ದೇವಲ್ಲ, ಅದು ಬಾವಿ. ಹಾಗಾಗಿ ಎಲ್ಲ ಬಿದ್ದರೆ ಬಾವಿಗೆ ಬೀಳ್ತದಲ್ಲ, ಹಾಗೆ ಹಾಗೆ ನಾವು ಪ್ಲಾಸ್ಟಿಕ್ ಹಾಕಿದ್ದು, ಪ್ಲಾಸ್ಟಿಕ್ಕಿಗೆ ಬೀಳಲಿ ಅಂತ ಹೇಳಿ. ಇದು ಕೊಯ್ಯುವುದು ಸ್ವಲ್ಪ ಕಷ್ಟ ಆಯಿತು ನಮಗೆ, ಇನ್ನೂ ಸಹ ಉಂಟು ಮರದಲ್ಲಿ.
ಇಲ್ಲಿ ನೋಡಿ ಎಲ್ಲ ಕಾಯಿ ಬಿದ್ದಿದೆ.
ತಿನೊಚ್ಚಿ.
ಏ ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಹ್ಮ್
ಏನಂತ ಜ್ಯೂಸ್ ಮಂತಿಲೆ.
ಹೊಟ್ಟೆದನಾ?
ನನ್ನ ನುಂಗಲ್ ಕೆರೆಟ್ ಮನ್ಪೆರೆ ವಾವ ನಮ್ಗೆ.
ಇಲ್ಲಿ ಕೊಯ್ದಾಯಿತು. ಆಮೇಲೆ ಈಗ ನಾವು ಹಣ್ಣು ಮತ್ತು ಕಾಯಿಯನ್ನು ಸಪ್ರೇಟ್ ಮಾಡ್ತಾ ಇದ್ದೇವೆ. ತುಂಬ ಕಾಯಿ ಕೂಡ ಬಿದ್ದಿದೆ, ಏನು ಮಾಡಲಿಕ್ಕೆ ಆಗುದಿಲ್ಲ, ಅದು ಕೊಯ್ದದಲ್ಲ, ಹಾಗಾಗಿ ಬಿದ್ದಿದೆ. ಅದರ ಸಿಪ್ಪೆ ಹುಳಿಯೇ ಇರ್ತದಲ್ಲ, ಹಾಗೆ ಒಣಗಿಸಿಡುದು ಕಾಯಿಯನ್ನು ಕೂಡ. ಇದು ಮರ ಸಪೂರಾಗಿ ತುಂಬ ಉದ್ದಾಗಿದೆ, ಹಾಗಾಗಿ ಅದನ್ನು ಕೊಯ್ಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು ನಮಗೆ.
ವರ್ಷು
ಅಲ್ಲ ಲಿಶು, ಅಲ್ಲ ಉಂಟಲ್ಲ.
ತೋರ್ಸು, ಎಲ್ಲ ಓಪನ್ ಮಾಡು, ತೋರ್ಸು.
ಡ್ರೆಸ್ಸಿಗೆಲ್ಲ ಆಗ್ತದೆ, ದೂರ ಇಟ್ಕೋ.
ಮೇಗೆ ತಾಗಿಸ್ಬೇಡ, ಸಿಪ್ಪೆಯಲ್ಲಿ ಹಾಕು.
ನೋಡಿ
ಹಾಂ, ಇವನ ಕೈಯಲ್ಲಿ ನೋಡಿ.
ಇವನ ಕೈಯಲ್ಲಿ ತೋರಿಸಿ.
ಲಿಶು, ನಂಗಿಲ್ವಾ? ಇಲ್ವಾ? ದೊಡ್ಡಮ್ಮನಿಗೊಂದು ಕೊಡು, ಕೊಡು.
ನೋಡಿ ಒಳಗಡೆ ಈ ರೀತಿ ಇರುತ್ತದೆ.
ಲಿಶು ಕೊಡುದಿಲ್ಲ ಅಂತೆ ಅವನು.
ನೋಡಿ ಒಳಗಡೆ ಈ ರೀತಿ ಇರುತ್ತದೆ.
ತೋರ್ಸು, ತಿನ್ನು.
ಇಲ್ಲಿ ಒಂದು ಕೊಡು.
ಹೇಗೆ ಉಂಟು
ಹ್ಮ್ ಚೆನ್ನಾಗುಂಟು.
ನೋಡು, ನಂಗೊಂದು ತೋರ್ಸು. ಒಳ್ಳೇದುಂಟಾ?
ಹ್ಮ್
ನೋಡಿ, ಹೀಗೆ ಇರ್ತದೆ ಇದು.
ಬೇಕಾ ಬೇಕಾ?
ಬೀಜ ತಿನ್ಲಿಕ್ಕಿಲ್ಲ. ಈ ರೀತಿ ಪೀಸ್ ಮಾಡಿ ಇದಕ್ಕೆ ಒಣಗ್ಲಿಕ್ಕೆ ಇಡೋದು. ಇದನ್ನ ಇದನ್ನು ಫ್ರಿಜ್ಜಲ್ಲಿ ಇಟ್ಟು ನಾವು ತಿನ್ನಲೂಬಹುದು, ಜ್ಯೂಸ್ ಮಾಡಿ ಕುಡಿಲೂಬಹುದು. ಸ್ವೀಟ್ ಇರ್ತದೆ ಇದು, ಸ್ವೀಟ್ ಹುಳಿ ಹುಳಿ ಚೆನ್ನಾಗಿರ್ತದೆ ಟೇಸ್ಟ್. ವರ್ಷ ಮದುವೆಗೆ ಹೊರಟದ?
ಹ್ಮ್ ಇನ್ನು ಡ್ರೆಸ್ ಹಾಕಿಲ್ಲ,
ಹೋಗು, ರೆಡಿ ಆಗು ನೀನು.
ಬನಿಯಾನ ಹಾಕಿ ಕೂತ್ಕೊಂಡಿದ್ದೆ. ನೀನು ಒಂದೊಂದು ಹಾಕಿ ಮತ್ತೆ ಎಲ್ಲ ರೆಡಿ ಆಗ್ತಾ ಇದೆ.
ಹ್ಮ್, ಹೋಗು, ರೆಡಿ ಆಗು.
ಅದು ಹೆಂಗೆ ಸೌಂಡ್ ಬರ್ತದೆ ನೋಡಿ, ಟಾಪ್ ಟಾಪ್.
ಪಟಾಕಿ
ಹೌದು
ನಿಂಗೆ ಬಾಯಲ್ಲಿ ನೀರು ಬರ್ತದಲ್ಲ ಅಲ್ಲ?
ಹೌದು,
ನಂಗೆ ಗೊತ್ತಾಯ್ತು.
ಒಮ್ಮೆ ಝೂಮ್ ಮಾಡಿ ತೋರಿಸ್ತಾಯ್ತಾ.
ಕಾಯಿ ಬೇರೆ ಹಣ್ಣು ಬೇರೆ ಈಗ ಸಪ್ರೇಟ್ ಮಾಡಿದ್ದೇವೆ. ಇದು ನಾವು ತಕೊಂಡು ಬಂದದ್ದು, ಸ್ವಲ್ಪ ಆಂಟಿಗೆ ಸ್ವಲ್ಪ ನಮಗೆ. ಇದನ್ನೀಗ ಕ್ಲೀನ್ ಮಾಡಬೇಕು. ಇದರ ಒಳಗಿದ್ದ ಹಣ್ಣು ಸ್ವೀಟ್ ಇದ್ದದನ್ನು ಇದಕ್ಕೆ ಹಾಕಿಡ್ತೇನೆ ಫ್ರಿಜ್ಜಲ್ಲಿ, ಜ್ಯೂಸ್ ಮಾಡಿ ಕುಡಿಬೋದು.